Envato, Envato,
ನಮಸ್ಕಾರ, ಎಫ್ಎಂ ವಾರ್ತಾ ವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಪಕ್ಕಾ ಆಯಿತು BJP ಅಭ್ಯರ್ಥಿ, JDSಗೆ ಒಲಿಯಲಿದೆ ಸಮ್ಮಿಶ್ರದ ಹುರಿಯಾಳು ಪಟ್ಟ. ಬರದ ನಾಡಿನಲ್ಲಿ ಚುನಾವಣೆಯ ಪೈಪೋಟಿ. ಭರ್ಜರಿಯಾಗಿ ಪ್ರಾರಂಭವಾದ ಪುಡ್ ಫೆಸ್ಟಿವಲ್ ಸಿಕ್ಯಾಬ್ ಇನ್ಸ್ಟಿಟ್ಯೂಟ್ನಿಂದ ಆಯೋಜನೆ. ಹದಿನಾಲ್ಕರವರೆಗೆ ನಡೆಯಲಿದೆ ಕಾರ್ಯಕ್ರಮ. ಟಿಕೆಟ್ ಪಡೆಯಲು ಹರಸಾಹಸ ಪಡುತ್ತಿರುವ ಅಭ್ಯರ್ಥಿಗಳು. ಸಮ್ಮಿಶ್ರ ಸರ್ಕಾರದಲ್ಲಿ ಜೆಡಿಎಸ್ ಪಾಲಾಗಿರುವ ವಿಜಯಪುರ, ಹರಹರ ಎನ್ನುತ್ತಿರುವ ಬೆಂಬಲಿಗರು. ಲೋಕಸಭೆಗೆ ಚುನಾವಣೆಗೆ ಸಜ್ಜಾದ ರಾಜ್ಯ, ಎಲ್ಲೆಡೆ ಕಟ್ಟೆಚ್ಚರದ ತಪಾಸಣೆ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರ ಧೀಡೀರ್ ಭೇಟಿ.
ನಮಸ್ಕಾರ, ನಾನು ರಂಜನಿ ರಾಘವನ್, ನಿಮ್ಮ ಪುಟ್ಗೌರಿ ಮಾತಾಡ್ತಾ ಇದ್ದೀನಿ. ವಿಜಯಪುರದಲ್ಲಿ ಶ್ರೀ ಬನಶಂಕರಿ ಸ್ವೀಟ್ ಮಾರ್ಟ್ ಅವರ ಹೊಸ ಶಾಖೆ. ಇಲ್ಲಿ ಸಾಕಷ್ಟು ಸ್ವೀಟ್ಗಳನ್ನ ಇವ್ರು ತಯಾರು ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಗಲಗಲಿ ಪೇಡ, ಅದು ತುಂಬಾನೇ ರುಚಿಕರವಾಗಿರುತ್ತೆ. ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತೈದು ಅಂದ್ರೆ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಈ ಅಂಗಡಿಯವರು ತನ್ನ ಗ್ರಾಹಕರ ಪ್ರೀತಿನ ಪಡಿತಾ ಬಂದಿದ್ದಾರೆ. ಹಾಗೆ ಇವ್ರು ತಯಾರು ಮಾಡೋ ಸ್ವೀಟ್ಗಳಲ್ಲಿ ಯಾವುದೇ ಕೆಮಿಕಲ್ನಾಗ್ಲಿ ಅಥವಾ ಫುಡ್ ಕಲರಿಂಗ್ನ ಇವರು ಆಡ್ ಮಾಡೋದಿಲ್ಲ. ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಹಾಗಾಗಿ ನೀವೆಲ್ಲರೂ ಬಂದು ಈ ಒಂದು ಸ್ವೀಟ್ ಅಂಗಡಿಲಿ ಸಿಗುವಂಥ ಸ್ವೀಟ್ಗಳನ್ನ ತಗೊಂಡು ಅದರ ರುಚಿ ನೋಡಬೇಕು, ಮನೆ ಮಂದಿಯವ್ರು ಎಲ್ರಿಗೂ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಬನಶಂಕರಿ ಸ್ವೀಟ್ ಸ್ಟಾಲ್ ಅವ್ರಿಗೆ ನನ್ನ ಆಲ್ the best.
ಹಬ್ಬಗಳ ಪ್ರಯುಕ್ತ bumper offer. Silai World men's, women's, kids sarees bumper offer. Buy three get three.
ಬೆಳಗುವ ದೀಪದಂತೆ ಇದುವೇ ಹೊಸ ಕಾಂತಿ.
ವಿಧ ವಿಧವಾದ ಸಾವಿರಾರು ಉಡುಪುಗಳು. ಹಜಾರೆ ಟೆಕ್ಸ್ಟೈಲ್ಸ್, ರಬಕವಿ.
ನಾನು ಅಮರ್. ಈ ಬಾರಿಯ ಲೋಕಸಭಾ ಚುನಾವಣೆ ಕಣ ರಂಗೇರಿದ್ದು, ವಿಜಯಪುರ ಹದಿನೇಳನೇ ಬಾರಿಗೆ ಚುನಾವಣೆಗೆ ಸಿದ್ಧವಾಗಿದೆ. ಎಎಸ್ಸಿ ಮೀಸಲು ಕ್ಷೇತ್ರವಾಗಿರುವ ವಿಜಯಪುರ ಎಲ್ಲಾ ಮುಂಚೂಣಿಯ ಪಕ್ಷದವರಿಗೂ ಮಾನ್ಯತೆ ನೀಡಿದೆ. ಯಾವುದೇ ಒಂದು ಪಕ್ಷ ಸೀಮಿತವಾಗಿ ಜಯಭೇರಿ ಬಾರಿಸುವಲ್ಲಿ ವಿಫಲವಾಗಿದೆ.
ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಿವೆ. ವಿಜಯಪುರ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ, ದೇವರಹಿಪ್ಪರಗಿ, sindagi, ನಾಗಠಾಣ, ಬಬಲೇಶ್ವರ ಹಾಗೂ Indi. ಈ ಎಂಟು ಕ್ಷೇತ್ರಗಳಲ್ಲಿ ವಿಜಯಪುರ, ಮುದ್ದೇಬಿಹಾಳ ಹಾಗೂ ದೇವರಹಿಪ್ಪರಗಿ ಕಡೆ BJP ಅಸ್ತಿತ್ವದಲ್ಲಿದ್ದರೆ, Indi, ಬಬಲೇಶ್ವರ ಹಾಗೂ ಬಸವನ ಬಾಗೇವಾಡಿಯಲ್ಲಿ congress ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಉಳಿದಂತೆ sindagi ಹಾಗೂ ನಾಗಠಾಣದಲ್ಲಿ ತೆನೆ ಹೊತ್ತ ಮಹಿಳೆ ಆಡಳಿತದಲ್ಲಿದ್ದಾಳೆ. ಕಳೆದ ನಾಲ್ಕು ಬಾರಿ ಲೋಕಸಭಾ ಚುನಾವಣೆಯಲ್ಲಿ BJP ತನ್ನ ಗೆಲುವು ಸಾಧಿಸಿದೆ. ಒಟ್ಟು ಐದು ಬಾರಿ ಸಂಸದರಾಗಿದ್ದ ರಮೇಶ್ ಜಿಗಜಿಣಗಿ ಕಳೆದ ಎರಡು ಬಾರಿ ವಿಜಯಪುರ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿದ್ದಾರೆ. ಈ ಬಾರಿಯೂ ಗೆದ್ದು ಹ್ಯಾಟ್ರಿಕ್ ಸಾಧನೆಯಲ್ಲಿದ್ದಾರೆ. ಆದರೆ ರಮೇಶ್ ಜಿಗಜಿಣಗಿಗೆ ಟಿಕೆಟ್ ನೀಡದಂತೆ ಸ್ವಪಕ್ಷ ನಾಯಕ ವಿಜಯಪುರ ಶಾಸಕ basangouda patil yatnal ಯಡಿಯೂರಪ್ಪ ಬಳಿ ಹೇಳಿದ್ದಾರೆ. ಆದರೆ ಬಹುತೇಕವಾಗಿ ಟಿಕೆಟ್ ಜಿಗಜಿಣಗಿ ಪಾಲಾಗಿದ್ದು, ಈಗಾಗಲೇ ಪ್ರಚಾರದ ಕಾರ್ಯ ನಡೆಯುತ್ತಿದೆ.
ಜಿಲ್ಲೆಯಲ್ಲಿ ಮೈತ್ರಿ ಸರ್ಕಾರದ ಪರವಾಗಿ congress ಪಕ್ಷದ ನಾಯಕ ಗೃಹ ಸಚಿವ m b patil, ಆರೋಗ್ಯ ಸಚಿವ ಶಿವಾನಂದ ಪಾಟೀಲ್ ಹಾಗೂ ಜೆಡಿಎಸ್ನ m c managuli ಪ್ರಭಾವಿ ಸಚಿವರುಗಳಿದ್ರೂ ಸಹ BJP ಎದುರಾಳಿಯಾಗಿ ಮೈತ್ರಿಕೂಟದಿಂದ ಒಬ್ಬ ಸಮರ್ಥ ನಾಯಕ ಹುಡುಕಾಟ ಮುಂದುವರೆದಿದೆ. congress ನಿಂದ ಮಾಜಿ ಶಾಸಕ ರಾಜು ಆಲ್ಗೂರ್, ಕಾಂತಾನಾಯಕ್, ಪ್ರಕಾಶ್ ರಾಠೋಡ್ ಹೆಸರು ಮುಂಚೂಣಿಯಲ್ಲಿದ್ದರೆ ಜೆಡಿಎಸ್ ಪಕ್ಷಕ್ಕೆ ಟಿಕೆಟ್ ನೀಡಬೇಕೆಂದು ನಾಗಠಾಣ ಶಾಸಕ ದೇವಾನಂದ್ ಚೌಹಾಣ್ ಸಿಎಂಗೆ ಒತ್ತಾಯಿಸಿದ್ದಾರೆ. ದೇವಾನಂದ್ ಸಹೋದರ ರವಿ ಚೌಹಾಣ್ ಹಾಗೂ ಪತ್ನಿ ಡಾಕ್ಟರ್ ಸುನಿತಾ ಚೌಹಾಣ್ಗೆ ನೀಡುವಂತೆ ಬಂಜಾರ ಸಮುದಾಯದ ಪರವಾಗಿ ಸಿಎಂಗೆ ಮನವಿ ಮಾಡಿದ್ದಾರೆ. ಆದರೆ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಜೆಡಿಎಸ್ ಮುಖಂಡ ಸಿದ್ದು ವೈ ಬಂಡಿ ಅವರನ್ನು ವಿಜಯಪುರ ಲೋಕಸಭಾ ಮೀಸಲು ಕ್ಷೇತ್ರದಿಂದ ಕಣಕ್ಕಿಳಿಸಲು ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ ಎನ್ನಲಾಗ್ತಾ ಇದೆ. ಜಿಲ್ಲೆಯಲ್ಲಿ m b patil ಪ್ರಭಾವ ಅಧಿಕವಾಗಿರುವುದರಿಂದ ಸಿದ್ದು ಬಂಡಿಗೆ ಟಿಕೆಟ್ ಕೊಟ್ಟರು ಪ್ರಮುಖವಾಗಿ ಎಂಬಿಪಿ ಸೇರಿದಂತೆ ಇನ್ನುಳಿದ congress ನಾಯಕರು ಸಪೋರ್ಟ್ ಮಾಡಿದರೆ ಮಾತ್ರ ರಮೇಶ್ ಜಿಗಜಿಣಗಿಗೆ ಪೈಪೋಟಿ ನೀಡಬಹುದು. ಇಲ್ಲವಾದರೆ ಸಿದ್ದು ಬಂಡಿ ಗೆಲುವು ಮರೀಚಿಕೆಯಾದರೂ ಅನುಮಾನವಿಲ್ಲ.
Panipuri, gobi manchuri, noodles, shawarma, samosa, chikoo juice, mango juice, pineapple juice, apple juice, mix fruit juice, lassi, sweets, paan, Rampyari, Phulchand, masala paan, chocolate paan. ಅಯ್ಯೋ, ಇದೇನು ಸಂಜೆಯ ಸ್ನ್ಯಾಕ್ಸ್ ಹೇಳ್ತಾ ಇದ್ದೀರಾ ಅನ್ಕೊಂಡ್ರಾ? ಇಲ್ಲ, ವಿಜಯಪುರದಲ್ಲಿ ಸ್ಟೂಡೆಂಟ್ಸ್ ಮಾಡ್ತಾ ಇರೋ ಕೈ ಚಳಕ.
ಹೌದು, ವಿಜಯಪುರ ನಗರದಲ್ಲಿ ಈಗೇನಿದ್ರೂ ಸ್ನ್ಯಾಕ್ಸ್ they ಹವಾ. ನಗರದ ಸಿಕ್ಯಾಬ್ ಕಾಲೇಜ್ನಲ್ಲಿ ಆಯೋಜಿಸಿರುವ ಫುಡ್ ಫೆಸ್ಟಿವಲ್ನಲ್ಲಿ ಎಲ್ಲವೂ ಸೂಪರ್. ಸಿಕ್ಯಾಬ್ ಇನ್ಸ್ಟಿಟ್ಯೂಟ್ನಿಂದ ಆಯೋಜಿಸಿರುವ ಈ ಫುಡ್ ಈ ಪುಡ್ ಫೆಸ್ಟಿವಲ್ ಹದಿನಾಲ್ಕರವರೆಗೆ ನಡೆಯಲಿದೆ. ನಗರದ ಸಿಕ್ಯಾಬ್ ಆವರಣದಲ್ಲಿ ನಡೆಯುತ್ತಿರುವ ಈ ಫೆಸ್ಟಿವಲ್ನಲ್ಲಿ ಪಾನಿಪುರಿ, ಗೋಬಿ ಮಂಚೂರಿ, ನೂಡಲ್ಸ್, ಶೋರ್ಮಾ, ಸಮೋಸ್, chikoo juice, mango juice, pineapple juice, apple juice, mix fruit juice, lassi, sweet, paan Ram Pyari, Phulchand, masala pan, chocolate pan ಎಲ್ಲವೂ ಇದೆ ಅಂತಾರೆ ಇಲ್ಲಿಯ ಆಯೋಜಕರು.
Azharuddin Sagar है। I am assistant professor and head of the department of SICAP Business School. And SICAP Business School जो है वो सिक्याब इंस्टीट्यूट ऑफ इंजीनियरिंग टेक्नोलॉजी में आता है। हम जो ये इवेंट ऑर्गेनाइज किए हैं फूड फेस्टिवल, ये सीज़न फोर है, फूडीज टू के नाइनटीन। ये हम चार साल से कर रहे हैं। इसका मेन मोटो जो है वो Bijapur के जो यंगस्टर्स हैं उनके अंदर बिजनेस करने का जज्बा बढ़ाना चाहते हैं, इसीलिए हम ये इवेंट ऑर्गेनाइज करते हैं, हर साल करते हैं। इस बार थोड़ा बड़ा है क्योंकि सिक्याब एसोसिएशन का पचास साल पूरा हुआ है, तो इसके खातिर हमने थर्टी टू स्टॉल्स किए हैं। वन एटी लंबा है और चौड़ाई में भी पिछले साल से इस बार ज़्यादा है। क्राउड एक्सपेक्टेशन ट्वेंटी थाउजेंड है। इसमें हमारे स्पॉन्सर्स भी हैं और specially thanks to F M news channel, क्योंकि वो हमारा फूडीज हर साल कवर कर रहे हैं और इस बार इस साल भी कवर कर रहे हैं।
हमारा फूडीज़ फेस्टिवल में सिक्याब ऑर्गेनाइज हमारा जो फेस्टिवल है उसमें हमारे Malik Sandal Institute of Art and Architecture, जो सी कैप का डिपार्टमेंट ऑफ आर्किटेक्चर है, उनके स्टूडेंट्स थ्रू इस बार हम फर्स्ट टाइम पार्टिसिपेट कर रहे हैं। यहाँ पे हमारा दो स्टॉल्स है, stall number twelve and stall number fourteen. तो प्लीज़ do visit और मेन्यू ट्राई कीजिए। चिकन में है, वेज में है, नॉन वेज, वेज। आपको स्नैक्स मिलेंगे, डेजर्ट्स मिलेंगे, बेवरेजेस है और अच्छा एटमॉस्फेयर है। प्लीज़ आइए, एंजॉय कीजिए। अच्छा लगे तो प्लीज़ आपके फ्रेंड्स को भी, फैमिलीज़ को बताइए। या please do visit us.
हमारे इधर एक स्पेशल मालवणी सोलकड़ी करके हम लोग बनाए, जो नारियल के दूध से बनाते हैं। और कोकण में, महाराष्ट्र और गोवा में हमारे इधर अमसूल करके एक कोकम नाम का एक स्पेशल आइटम मिलता है, जिससे हम लोग ये बनाते हैं, जो हमारे इधर बहुत फेमस है। ये Bijapur में पहली बार हम लोग ये स्टॉल रखे हैं, इसमें सोलकड़ी हम लोग प्रेजेंट कर रहे हैं और हमारे कॉलेज की तरफ से हम लोग स्टूडेंट से प्रिपेयर कर रहे हैं। So please do visit, have it, you will definitely like it.
Everyone, myself Salisha Amonkar uh, from M S I. I would like to request you for attending our stall to have some of the exciting dishes over here. We have non-veg, veg, all the dishes and some fantastic uh, desserts too. So please do visit our stall.
Vijayapura Lok Sabha ಕ್ಷೇತ್ರವು ಮೀಸಲು ಕ್ಷೇತ್ರವಾಗಿದೆ. ಸದ್ಯ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಇಲ್ಲಿನ ಸಂಸದರು. ಈ ಬಾರಿಯ ರಾಜ್ಯದಲ್ಲಿ ಮೈತ್ರಿಕೂಟ ಅಧಿಕಾರದಲ್ಲಿದ್ದು ಲೋಕಸಭಾ ಚುನಾವಣೆಯಲ್ಲಿ ಸೀಟುಗಳನ್ನು ಹೊಂದಾಣಿಕೆ ಮಾಡಿಕೊಂಡು BJP ಯನ್ನು ಬಗ್ಗು ಬಡಿಯಲು congress ಹಾಗೂ jds ಪಕ್ಷಗಳು ಸಂಕಲ್ಪ ಮಾಡಿವೆ.
ವಿಜಯಪುರದಲ್ಲಿ ಶಿವರಾತ್ರಿ ಮುಗಿದ ಮೇಲೆ ಶಿವ ಶಿವ ಅನ್ನುವಷ್ಟು ಬಿಸಿಲು ಬರ್ತಾ ಇದೆ. ಇದೇ ಹೊತ್ತಿನಲ್ಲಿ ದೇಶದಲ್ಲಿ ಹದಿನೇಳನೇ ಚುನಾವಣೆಗೆ ಮುಹೂರ್ತ ನಿಗದಿಯಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿಕೂಟದಲ್ಲಿ ಸೀಟು ಹಂಚಿಕೆ ವಿಚಾರದಲ್ಲಿ ವಿಜಯಪುರದಿಂದ ಜೆಡಿಎಸ್ಗೆ ಬಿಟ್ಟುಕೊಡಲು ಪ್ಲಾನ್ ಮಾಡಲಾಗಿದೆ. ಈಗಾಗಲೇ ಸ್ಪರ್ಧಾ ಆಕಾಂಕ್ಷಿಗಳು ಶತಾಯಗತಾಯ ಟಿಕೆಟ್ ಪಡೆಯಲು ಪ್ರಯತ್ನ ನಡೆಸಿದ್ದಾರೆ. ಜೆಡಿಎಸ್ನಲ್ಲಿ ಆಕಾಂಕ್ಷಿಗಳ ಕೊರತೆ ಇಲ್ಲ. ವಿಜಯಪುರ ಲೋಕಸಭಾ ಕ್ಷೇತ್ರವನ್ನು congress ಪಕ್ಷಕ್ಕೆ ಬಿಟ್ಟುಕೊಡಿ, ಈ ಬಾರಿ ಜಿಗಜಾಣಿಗೆ ಮನೆಗೆ ಕಳಿಸಿ ಹಸ್ತ ಅರಳಿಸ್ತೀವಿ ಅಂತ ಜಿಲ್ಲೆಯ congress ಮುಖಂಡರುಗಳು ಮನವಿ ಮಾಡಿದ್ರು. ಆದರೆ ದೆಹಲಿಯಲ್ಲಿ ನಡೆದ ಸೀಟು ಹಂಚಿಕೆ ಸಮಿತಿಯ ಸಭೆಯಲ್ಲಿ ಜೆಡಿಎಸ್ಗೆ ವಿಜಯಪುರ ಕ್ಷೇತ್ರ ಬಿಟ್ಟುಕೊಡೋದಾಗಿ ಒಪ್ಪಂದ ಆಗಿದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇವೆ. ಒಂದು ವೇಳೆ ಇದು ನಿಜವಾದರೆ ಸದ್ಯ congress ನ ಪ್ರಬಲ ಆಕಾಂಕ್ಷಿಗಳಾದ ಕಾಂತಾನಾಯಕ್ ಹಾಗೂ ಮಾಜಿ ಶಾಸಕ ರಾಜು ಆಲ್ಗೂರ್ಗೆ ನಿರಾಸೆ ಕಟ್ಟಿಟ್ಟ ಬುತ್ತಿ. ಸದ್ಯ ವಿಜಯಪುರ ಜೆಡಿಎಸ್ನಿಂದ ಟಿಕೆಟ್ ನೀಡೋದಾದರೆ ಶಾಸಕ ದೇವಾನಂದ್ ಚೌಹಾಣ್ ಅವರ ಧರ್ಮಪತ್ನಿ ಸುನೀತಾ ಚೌಹಾಣ್ ಹಾಗೂ ಅವರ ಸಹೋದರ ರವಿಕುಮಾರ್ ಚೌಹಾಣ್ಗೆ ನೀಡುವ ಬಗ್ಗೆ ಆಲೋಚಿಸಲಾಗಿತ್ತು. ಆದರೆ ತೆರೆಮರೆಯಲ್ಲಿ ಕಸರತ್ತು ನಡೆಸ್ತಾ ಇದ್ದ ಬಾಗಲಕೋಟೆ ಜಿಲ್ಲೆಯ ಸಿದ್ದು ವೈ ಬಂಡಿಯವರಿಗೆ ಜೆಡಿಎಸ್ನಿಂದ ಸ್ಪರ್ಧಿಸಲು ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಇನ್ನು ಶತಾಯ ಗತಾಯ ಟಿಕೆಟ್ ತರಲೇಬೇಕೆಂಬ ಪಣ ತೊಟ್ಟಿರುವ ಶಾಸಕ ದೇವಾನಂದ್ ಚೌಹಾಣ್ ಬೆಂಗಳೂರಿನಲ್ಲಿ ಠಿಕಾಣಿ ಹೂಡಿದ್ದಾರೆ. ಕಳೆದ ರಾಯಚೂರು ಲಿಂಗಸೂರು ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಶಾಸಕ ಮಾನಪ್ಪ ವಜ್ಜಲ್ ಅವರು BJP ಸೇರ್ಪಡೆಯಾಗಿದ್ದರು. BJP ಸೇರಿದ ಬಳಿಕ ವಜ್ಜಲ್ ಅವರಿಗೆ ಟಿಕೆಟ್ ಸಿಕ್ಕಿತು.
ಈ ಹಿನ್ನೆಲೆಯಲ್ಲಿ BJP ಪ್ರಬಲ ಆಕಾಂಕ್ಷಿಯಾಗಿದ್ದ ಸಿದ್ದು ಬಂಡಿ ಕಳೆದ ಹದಿನೈದು ವರ್ಷಗಳಿಂದ BJP ಯಲ್ಲಿ ಸಕ್ರಿಯರಾಗಿದ್ದರು. ಬಂಡಿಯವರು ಎರಡ್ ಸಾವಿರ ಹದಿಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಿಎಸ್ಆರ್ congress ಅಭ್ಯರ್ಥಿಯಾಗಿದ್ದರು. ಬಿಎಸ್ಆರ್ congress ಅಭ್ಯರ್ಥಿಯಾಗಿ ಸಿದ್ದು ಬಂಡಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತ ಪಡೆದಿದ್ರು. ಅದರಂತೆ ಎರಡ್ ಸಾವಿರ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ JDS ನಿಂದ ಸ್ಪರ್ಧಿಸಿ ಕೇವಲ ಎರಡ್ ಸಾವಿರದ ಐನೂರು ಮತಗಳ ಅಂತರದಿಂದ ಪರಾಭವಗೊಂಡಿದ್ರು. ಇತ್ತ JDSಗೆ ಸೀಟು ಹಂಚಿಕೆಯಾಗುತ್ತಲೇ ಅತ್ತ ವಿಜಯಪುರ ಲೋಕಸಭಾ ಕ್ಷೇತ್ರದ ಟಿಕೆಟ್ಗಾಗಿ ಸಿದ್ದು ಬಂಡಿ ಟಾವೆಲ್ ಹಾಕಿದ್ದಾರೆ. ಇನ್ನು ಸಿದ್ದು ಬಂಡಿಯವರ ತಂದೆಯವರು ಅಖಂಡ ವಿಜಯಪುರ ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿಗೆ BJP ಯಿಂದ ಸದಸ್ಯರಾಗಿದ್ದರು. ಇದರಿಂದ ಇವರಿಗೆ ಒಳ್ಳೆಯ ನೆಟ್ವರ್ಕ್ ಇದೆ ಎನ್ನಲಾಗ್ತಾ ಇದೆ. ಸದ್ಯ ಇನ್ನೂ ಸೀಟು ಹಂಚಿಕೆ ಗೊಂದಲ ಬಗೆಹರಿದಿಲ್ಲ. ಒಂದು ವೇಳೆ congress ಪಕ್ಷಕ್ಕೆ ಅವಕಾಶ ಕೂಡಿ ಬಂದು ಮಾಜಿ ಶಾಸಕ ರಾಜು ಆಲ್ಗೂರ್ಗೆ ಟಿಕೆಟ್ ಫೈನಲ್ ಆದರೆ ಸಚಿವ ರಮೇಶ್ ಜಿಗಜಿಣಗಿಗೆ ಟಿಕೆಟ್ ತಪ್ಪಿ ಯಾರೂ ಊಹಿಸದ ಅಭ್ಯರ್ಥಿಯೊಬ್ಬರು ಈ ಕ್ಷೇತ್ರದಿಂದ ಸ್ಪರ್ಧಿಸಲಿದ್ದಾರೆ. ಸದ್ಯ ಅರವಿಂದ್ ಲಿಂಬಾವಳಿಯವರ ಹೆಸರು ತೆರೆಮರೆಯಲ್ಲಿ ಕೇಳಿ ಬರ್ತಾ ಇದೆ. ಮೊದಲೇ ವಿಜಯಪುರ ನಗರ ಶಾಸಕರೊಂದಿಗೆ ಭಿನ್ನಾಭಿಪ್ರಾಯ ಹೊಂದಿರುವ ಜಿಗಜಿಣಗಿ ಯತ್ನಾಳ್ ಆವಾಗವಾಗ ಟಾಂಗ್ ನೀಡುತ್ತಲೇ ಬರುತ್ತಿದ್ದಾರೆ. ಒಟ್ನಲ್ಲಿ ವಿಜಯಪುರ ಬಿಸಿಲು ಜೊತೆ ಚುನಾವಣೆಯ ಕಾವು ಏರತೊಡಗಿದ್ದು, ಸದ್ಯ ಬಿಸಿಲಿನ ತಾಪಕ್ಕಿಂತ ಚುನಾವಣೆಯ ಕಾವು ಜಾಸ್ತಿಯಾಗಿದೆ.
ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಚೆಕ್ಪೋಸ್ಟ್ಗಳಿಗೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಧೀಡೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ನಗರ ಪೊಲೀಸ್ ಆಯುಕ್ತ ಎಂಎನ್ ನಾಗರಾಜ್ ಅವರು ನಗರದ ಕುಸ್ಕಲ್ ಬಳಿ ವಿಜಯಪುರ ಸಂಪರ್ಕ ಕಲ್ಪಿಸುವ ರಾಜ್ಯ ಹೆದ್ದಾರಿಯ ಚೆಕ್ಪೋಸ್ಟ್ಗೆ ಭೇಟಿ ನೀಡಿದರು. ಅಲ್ಲದೆ ಅವಳಿ ನಗರದಲ್ಲಿ ನಿರ್ಮಿಸಲಾಗಿರುವ ಹದಿಮೂರು ಚೆಕ್ಪೋಸ್ಟ್ಗಳಿಗೆ ಭೇಟಿ ನೀಡಿದರು. ಚೆಕ್ಪೋಸ್ಟ್ ಪರಿಶೀಲನೆ ಜೊತೆಗೆ ಸ್ವಂತ ವಾಹನಗಳನ್ನು ತಪಾಸಣೆ ಮಾಡಿದರು. ವಾಹನ ಪರಿಶೀಲನೆ ವೇಳೆ ಮಕ್ಕಳಿದ್ದರೆ ಅವರಿಗೆ ಚಾಕ್ಲೇಟ್ ನೀಡುವಂತೆ ಸೂಚನೆ ನೀಡಿದರು. ಸರಿಯಾದ ರೀತಿಯಲ್ಲಿ ಚೆಕ್ ಮಾಡಿ ಎಂದು ಪೋಸ್ಟ್ ಸಿಬ್ಬಂದಿಗಳಿಗೆ ಸೂಚನೆ ನೀಡಿದರು. ಎಲ್ಲಾ ಚೆಕ್ಪೋಸ್ಟ್ಗಳಿಗೆ ಚಾಕ್ಲೇಟ್ ಕಿಟ್ ವಿತರಣೆ ಮಾಡಿದರು. ಕಮಿಷನರ್ಗೆ ಡಿಸಿಪಿ ಡಿಎಲ್ ನಾಗೇಶ್ ಸಾಥ್ ನೀಡಿದರು.
ಮಾಡಿದಾರ ಡಿಕ್ಕಿ ಎಲ್ಲ ತೆಗ್ಸಿದ್ರ? ಹಾ, ಏನು ಓದ್ತಾ ಇದೀಯಾ? ಸ್ಕೂಲ್ಗೆ ಹೋಗ್ತಾ ಇದೀಯಾ? ಹಾ, ಯಾವ ಊರಿಗೆ ಹೋಗ್ತಾ ಇದೀಯಾ? ಎಲ್ಲಿಗೆ? ಹಾ ಹಾ ಏನಮ್ಮ ಇದು ಯಾವ್ದು ಬ್ಯಾಗು? ತೋರಿಸಿ ತೋರಿಸಿ. ನಾಗೇಶ್ ಈ ಕಡೆ ಬನ್ನಿ.
ಕರಿ ನಮ್ಮ ಡಿ ಸಿ ಪಿಗೆ. ಅವ್ರಿಗೆ ಹೋಗ್ತಿದ್ದೀರಾ ಯಜಮಾನ್ರೆ? ಹ್ಮ್ ಹುಬ್ಳಿ ಯಾವೂರು? ಇಲ್ಲಿ ಬನ್ರಿ.
ಏ ಅವ್ರೇನು
ತೋರ್ಸು. ಜಾಸ್ತಿ ದುಡ್ಡಿದ್ರೆ ಮತ್ತೆ ನಾವು ನಿನ್ನ ಹತ್ರ ಕಾಪಿ ನೀವು ಬೇಕಾದ್ರೆ ಮೊದ್ಲು ಹೋಗ್ಬಿಡಿ.
ಇಲ್ಲ
ಏನು ಓದ್ತಾ ಇದೀಯಾ? ಇಂಜಿನಿಯರ್. ಗುಡ್. ಒಂದು ಚಾಕ್ಲೇಟ್ಸ್ ಕೊಡಪ್ಪ. ಇಂಜಿನಿಯರಿಂಗ್ ಓದು ಚೆನ್ನಾಗಿ, ಇಂಜಿನಿಯರಿಂಗ್ ಓದು, ಚೆನ್ನಾಗಿ ಓದು. ಹ್ಮ್ ನೀನು
ಎಲೆಕ್ಷನ್ ಎಲೆಕ್ಷನ್
ಕಮಿಷನರ್ ಬಸ್ ಚೆಕಿಂಗ್ करता है.
ಹೋಗ್ಬೇಡ, ಮುಂದೆ ಹೋಗ್ಬೇಡ.
ಏನಮ್ಮ ಸ್ವಲ್ಪ ತೋರಿಸ್ತೀರಾ? ಓದ್ತಾ ಇದೀಯಾ?
ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾ, ಹಿಂದ್ ಬಾ.
ಏನು ಓದ್ತಾ ಇದೀಯಾ? ಬಿ ಎಸ್ ಸಿ. ಯಾವ ಊರು ನಿಮ್ದು? ಓಕೆ. ಏ ಇದು ವಿಸಿಟಿಂಗ್ ಬುಕ್ಕಾ?
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪಕ್ಕಾ ಆಯಿತು BJP ಅಭ್ಯರ್ಥಿ, JDSಗೆ ಒಲಿಯಲಿದೆ ಸಮ್ಮಿಶ್ರದ ಹುರಿಯಾಳು ಪಟ್ಟ. ಬರದ ನಾಡಿನಲ್ಲಿ ಚುನಾವಣೆಯ ಪೈಪೋಟಿ. ಭರ್ಜರಿಯಾಗಿ ಪ್ರಾರಂಭವಾದ ಪುಡ್ ಫೆಸ್ಟಿವಲ್ ಸಿಕ್ಯಾಬ್ ಇನ್ಸ್ಟಿಟ್ಯೂಟ್ನಿಂದ ಆಯೋಜನೆ, ಹದಿನಾಲ್ಕರವರೆಗೆ ನಡೆಯಲಿದೆ ಕಾರ್ಯಕ್ರಮ. ಟಿಕೆಟ್ ಪಡೆಯಲು ಹರಸಾಹಸ ಪಡುತ್ತಿರುವ ಅಭ್ಯರ್ಥಿಗಳು. ಸಮ್ಮಿಶ್ರ ಸರ್ಕಾರದಲ್ಲಿ ಜೆಡಿಎಸ್ ಪಾಲಾಗಿರುವ ವಿಜಯಪುರ, ಹರಹರ ಎನ್ನುತ್ತಿರುವ ಬೆಂಬಲಿಗರು. ಲೋಕಸಭೆಗೆ ಚುನಾವಣೆಗೆ ಸಜ್ಜಾದ ರಾಜ್ಯ, ಎಲ್ಲೆಡೆ ಕಟ್ಟೆಚ್ಚರದ ತಪಾಸಣೆ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರ ಧೀಡೀರ್ ಭೇಟಿ. ಮತ್ತೆ ಎಫ್ಎಂ ಮರು ವಾರ್ತೆಗಳನ್ನು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೆ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato, Envato.